ಗಾಯ್ಸ್, ಎಲ್ಲರಿಗೂ ನಮಸ್ಕಾರ. Mode On ಚಾನಲ್ಗೆ ಸುಸ್ವಾಗತ. ದಯವಿಟ್ಟು ಯಾರು ವಿಡಿಯೋನ ಸ್ಕಿಪ್ ಮಾಡೋಕೆ ಹೋಗ್ಬೇಡ್ರಿ. ಇದು ಕಾಣಿಸ್ತಾ ಇದ್ದಲ್ವರ ಅವಿನ್ಯೂ ಮೇನ್ ರೋಡಲ್ಲಿ ನಾನಿವಾಗ ನಿಂತಿದ್ದೀನಿ. ಸೊ ಅವಿನ್ಯೂ ಮೇನ್ ರೋಡಲ್ಲಿ ಈ ಶಂಕರ್ ಸಿಲ್ಕ್ಸ್ ಹೌಸ್ ಒಳಗಡೆ ಹೋದ್ರಿ ಅಂದರೆ ನಿಮಗೆ ಸೂಪರ್ ಆಗಿರುವಂಥ ಒಂದು ಅಂಗಡಿ ಸಿಗುತ್ತೆ. ಈ ಅಂಗಡಿಯ ಬೆಸ್ಟ್ ವಿಷಯ ಏನಪ್ಪಾ ಅಂದರೆ ಇವರು ಡೈರೆಕ್ಟ್ ಮ್ಯಾನುಫ್ಯಾಕ್ಚರರ್ಸ್. ಹೌದು ಫ್ರೆಂಡ್ಸ್, ತುಂಬ ಜನ ಗೊತ್ತಿರುತ್ತೆ. ಅಂಗಡಿ ಹೆಸರು ಬಂದ್ಬಿಟ್ಟು ಮಹಾದೇವ್ ಸ್ಯಾರಿ ಸೆಂಟರ್ ಅಂತ. ಇವರೇ ಬಂದ್ಬಿಟ್ಟು ಮಾ ಮ್ಯಾನುಫ್ಯಾಕ್ಚರ್ ಆಗಿರ್ತಾರೆ. ಮಾರ್ಕೆಟಲ್ಲಿ ಕೂಡ ತುಂಬ ಜನಕ್ಕೆ ಇವರೇ ಬಂದ್ಬಿಟ್ಟು ಸಪ್ಲೈಯರ್ಸ್ ಆಗಿರ್ತಾರೆ. ಇವಾಗ ಇವರೇ ಹೋಲ್ಸೇಲ್ ಬೆಲೆಯಲ್ಲಿ ಸೀರೆಗಳನ್ನ ಸೇಲ್ ಮಾಡ್ತಾ ಇದ್ದಾರೆ. ಡೈರೆಕ್ಟ್ ಸಿಂಗಲ್ ಪೀಸ್ ಕೂಡ ಹೋಲ್ಸೇಲ್ ಪ್ರೈಸಲ್ಲಿ ಯಾರು ಬೇಕಾದ್ರೂ ಬಂದು ಪರ್ಚೇಸ್ ಮಾಡ್ಕೋಬಹುದು. ಸೂಪರ್ ಅಲ್ವಾ? ಸೊ ಅವಿನ್ಯೂ ರೋಡಲ್ಲಿ ಮಹಾದೇವ್ ಸ್ಯಾರೀಸ್ಗೆ ಯಾರು ಬೇಕಾದ್ರೂ ಬನ್ನಿ ಪರ್ಚೇಸ್ ಮಾಡ್ಕೊಳ್ಳಿ. ಒಂದು ಸೀರೆ ಬೇಕಾ, ಎರಡು ಸೀರೆ ಬೇಕಾ, ಯಾರು ಬೇಕಾದ್ರೂ ಬಂದು ಎಷ್ಟು ಪೀಸ್ ಬೇಕಾದ್ರೂ ತಗೊಳ್ಳಿ. ಸಖತ್ತಾಗಿರುವಂಥ ವೆರೈಟೀಸು. ವಿಡಿಯೋನ ಫುಲ್ ಆಗಿ ನೋಡಿ. ಕರೆಕ್ಟಾಗಿ ಹೇಳ್ಬೇಕು ಅಂದರೆ ಮಹಾದೇವ್ ಫ್ಯಾಷನ್ ಆಪೋಸಿಟಲ್ಲೇ ಇವ್ರ ಸ್ಟೋರ್ ಲೊಕೇಟ್ ಆಗಿರುತ್ತೆ. ಸೂಪರ್ ಆಗಿರುವಂಥ ವೆರೈಟಿ.
ನಮಸ್ಕಾರ ಮೇಡಮ್.
ಹೇಳಿ ಸರ್,
ಮೇಡಮ್ ನಮ್ಮದು wholesale Mahadev sari centre, silk sarees Mahadev sari centre ಅಂತ.
ಅಂಗಡಿ ಹೆಸರು sir? ಹಾಂ ಹಾಂ
ಹೋಲ್ಸೇಲ್ ಗಿಫ್ಟ್ ಪರ್ಪಸ್ಗೆ ಬೇಕಂದ್ರೆ ಎಲ್ಲ ಹೋಲ್ಸೇಲ್ ಸಿಗ್ತೇವೆ ನಮ್ಮ ಹತ್ರ.
ಓಕೆ.
ನೋಡಿ ನಿಮಗೆ ಫೈವ್ ಫಿಫ್ಟಿಯಿಂದ ಸ್ಟಾರ್ಟಿಂಗ್ ರೇಂಜು.
ಹಾಂ ಹಾಂ
ಇದರಲ್ಲಿ ಬೇಕಂದರೆ ನಿಮಗೆ ಹದಿನೈದು ಇಪ್ಪತ್ತು ಕಲರ್ಸ್ ಬರುತ್ತೆ. ಅಂದರೆ ಎಲ್ಲ ಹೋಲ್ಸೇಲ್ ಪ್ರೈಸು.
ಓಕೆ ಓಕೆ
ಒಂದು ಎರಡು ಬೇಕಂತ ತೊಗೋಬೋದು, ಪ್ರೈಸ್ ಮಾತ್ರ ಹೋಲ್ಸೇಲ್ ಇರುತ್ತೆ.
ಓಕೆ.
ಎಲ್ಲ ಕ್ವಾಂಟಿಟಿ ಸಿಗುತ್ತೆ ನಿಮಗೆ ಇದರಲ್ಲಿ.
ಸಿಂಗಲ್ ಪೀಸ್ ಕೊಡ್ತೀರಾ?
ಹಾಂ, ಸಿಂಗಲ್ ಪೀಸ್ ಕೊಡ್ತೀವಿ madam.
Super sir.
Single piece wholesale ಪ್ರೈಸ್ಗೆ single piece ಕೊಡ್ತೀವಿ.
ಹಾಂ ಹಾಂ ಇದ್ರ ಪ್ರೈಸ್ ಎಷ್ಟು ಸರ್?
ನೋಡಿ ನಿಮಗೆ ಕಲರ್ ರೇಂಜ್ ಬೇಕಂದರೆ ಫುಲ್ ಒಂದು. ಇದು ಫೈವ್ ಫಿಫ್ಟಿ ಮೇಡಮ್, five fifty only five fifty, ಐನೂರ ಐವತ್ತು ರೂಪಾಯಿ ಹೋಲ್ಸೇಲ್ ಪ್ರೈಸ್.
ಐನೂರೈವತ್ತು ರೂಪಾಯಿ ಬಾರ್ಡ್ರ್ ಸೀರೆ. wow.
ನೋಡಿ ಹದಿನೈದು ಇಪ್ಪತ್ತು ಕಲರ್ಸ್ ಬರುತ್ತೆ.
ಹಾಂ ಹಾಂ ಸೊ ಫ್ರೆಂಡ್ಸ್ ನೋಡ್ತಾ ಇದ್ರಲ್ಲ ಹೋಲ್ಸೇಲ್ ಪ್ರೈಸಲ್ಲಿ. ಸರ್ ಈ ಕಡೆ ಇಕ್ಕಿ ಸರ್ ಸೀರೆ, ಬ್ಲೌಸ್ ಸೀರೆಗಳನ್ನ.
ಸೂಪರಾಗಿದೆ,
ಸೊ ಫ್ರೆಂಡ್ಸ್
ತುಂಬ ಚೆನ್ನಾಗಿದೆ ಮೇಡಮ್. ಫುಲ್ ಹೋಲ್ಸೇಲ್ ಪ್ರೈಸ್ಗೆ ಕೊಡ್ತೀವಿ.
ಹಾಂ ಐನೂರೈವತ್ತು ರೂಪಾಯಿ ವಿತ್ blouse ಬಾರ್ಡ್ರ್ ಸೀರೆ ತುಂಬ ಚೆನ್ನಾಗಿದೆ ಫ್ರೆಂಡ್ಸ್.
Five fifty only with blouse ಬರುತ್ತೆ, ಬ್ಲೌಸು ಕಾಂಟ್ರಾಸ್ಟು.
ಬರೀ ಐನೂರೈವತ್ತು ರೂಪಾಯಿಗೆ ಸೂಪರ್ ವೆರೈಟಿ. ಯಾರಿಗಾರು ಬೇಕು ಅಂದರೆ ಫ್ರೆಂಡ್ಸ್ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಗಿಫ್ಟ್ ಪರ್ಪನ್ಸ್ಗೆ ಬೇಕಾ ತಗೋಬೋದು.
ಹ್ಞೂ
ಎಲ್ಲ ತುಂಬ ಚೆನ್ನಾಗಿದೆ ಮೇಡಮ್. ಎಲ್ಲ ನೂರು ನೂರು ಸೀರೆ ಸಿಗ್ತವೆ ನೋಡಿ.
ಓಕೆ.
ಎಲ್ಲ full colour range, full wholesale price ನೋಡಿ.
ಹ್ಞೂ
ಆಮೇಲೆ ಇನ್ನೊಂದು ಡಿಸೈನ್ ಮೇಡಮ್, ಇದು ಕಲಂಕಾರಿ ಸಾಫ್ಟ್ ಸಿಲ್ಕು ನೋಡಿ.
ಓಕೆ. ಹ್ಞೂ ಹೌದು.
ಬನಾರಸಲ್ಲಿ ಕಲಂಕಾರಿ ತುಂಬ ಚೆನ್ನಾಗಿದೆ.
ಎಷ್ಟು ಸರ್ ಇದು ಬೆಲೆ?
Six ninety rupees madam, only six ninety rupees wholesale price ನೋಡಿ.
Six ninety. Wow. ಹಾಂ ಹಾಂ ಬ್ಲೌಸ್ ಹೆಂಗೆ ಬರುತ್ತೆ?
ವಿತ್ ಇದು ಬ್ಲೌಸ್ ಬರುತ್ತೆ, ಬ್ಲೌಸ್ಗೆ ಬಾರ್ಡರ್ ಬರುತ್ತೆ, ಕಲಂಕಾರಿ ಬಾರ್ಡ್ರ್.
ಇದು ಬ್ಲೌಸು. ಹಾಂ
ಫುಲ್ ಸಾರಿ ಈ ಥರ ಬಾರ್ಡ್ರ್ ಕಲಂಕಾರಿ ಬರುತ್ತೆ ನೋಡಿ.
ಹಾಂ ಹ್ಞೂ
ತುಂಬ ಚೆನ್ನಾಗಿದೆ. ಪಲ್ಲುವಲ್ಲಿನ ಕಲಂಕಾರಿ ಬರುತ್ತೆ.
ಓಕೆ. ಸೊ ಫ್ರೆಂಡ್ಸ್ ಇದ್ರಲ್ಲಿ ಕೂಡ ಕಲರ್ ಕಾಂಬಿನೇಷನ್ಸ್ ಇದೆ, ಅದನ್ನು ತೋರಿಸ್ತಾರೆ.
ಸಿಕ್ಸ್ ಇದರಲ್ಲಿ ಕಲರ್ ಕಾಂಬಿನೇಷನ್ ಬೇರೆ ಬೇರೆ ಬರುತ್ತೆ.
ಹಾಂ
ಕಲಂಕಾರಿ ಡಿಸೈನಲ್ಲಿ ಕಲರ್ ಕಾಂಬಿನೇಷನ್ ಬರುತ್ತೆ ನಿಮಗೆ ನೋಡಿ.
ಹಾಂ
ಇದೆಲ್ಲ ಬೇರೆ ಬೇರೆ ಬರ್ತವೆ
ಹ್ಞೂ
ನೋಡಿ.
ಸೊ ಯಾರಿಗಾದ್ರು ಬೇಕಂದರೆ ಫ್ರೆಂಡ್ಸ್ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಸೂಪರ್ ಆಗಿರುವಂಥ ವೆರೈಟಿ ಇದಿದೆ.
ಸೂಪರ್ ಆಗಿ six ninety rupees only wholesale price ನೋಡಿ.
ಓಕೆ, ಹೋಲ್ಸೇಲ್ ಪ್ರೈಸಲ್ಲಿ ಸಿಕ್ಬಿಡುತ್ತೆ.
ನೋಡಿ ಎಲ್ಲ ಕಲರು ಕಾಂಬಿನೇಷನ್ ತುಂಬ ಬರ್ತವೆ.
ಹ್ಞೂ
ಎಲ್ಲ ಸೀರೆ ತೋರ್ಸೋಕ್ಕಾಗಲ್ಲ, ಒಂದು ಹತ್ತು ಇಪ್ಪತ್ತು ಸೀರೆ ತೋರಿಸ್ತೀವಿ.
ಹ್ಞೂ ಹ್ಞೂ
ಕಲರ್ ರೇಂಜ್ ಫುಲ್ ಬರುತ್ತೆ. ಒಂದು ಹತ್ತು ಸಿಲ್ಕು
ಓಕೆ.
ತುಂಬ ಡಿಸೈನ್ಸು, ಕಲರ್ಸು.
ಇದು ಟ್ರೆಂಡಲ್ಲಿರುವಂಥದ್ದು. ಸಣ್ಣ ಬಾರ್ಡ್ರು ಎಲ್ಲೂ ಸಿಗೋದಿಲ್ಲ, ಬಟ್ ಇಲ್ಲಿ ನಿಮಗೆ ಎಕ್ಸ್ಕ್ಲೂಸಿವ್ ಆಗಿ ಸಿಗ್ತಾ ಇದೆ.
ಸಣ್ಣ ಬಾರ್ಡ್ರು, ಸಣ್ಣ ಬಾರ್ಡ್ರ್ ಬೇಕಾ ಸಣ್ಣ ಮೇಡಮ್, ಸ್ಮಾಲ್ ಬಾರ್ಡ್ರ್ ಬೇಕಾ ಸ್ಮಾಲ್ ಬಾರ್ಡ್ರ್ ಸಿಗ್ತವೆ ಅದರಲ್ಲಿ.
ಹಾಂ, ದೊಡ್ಡ ಬಾರ್ಡ್ರ್ ಬೇಕಂದರೆ ಅದು ಸಿಗುತ್ತೆ. ಸೊ ಒನ್ ಇಂಚ್ ಬಾರ್ಡ್ರು ತುಂಬ ಟ್ರೆಂಡಲ್ಲಿದೆ ಫ್ರೆಂಡ್ಸ್.
ಅದರಲ್ಲಿ ನಿಮಗೆ
ಯಾರು ಬೇಕಾದ್ರೂ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಅದರಲ್ಲಿ ಫುಲ್ ಕಲರ್ ರೇಂಜ್ ಬರುತ್ತೆ ನಿಮಗೆ
ಎಷ್ಟು ಕಲರ್ ಕಾಂಬಿನೇಷನ್ಸ್ ಇಟ್ಟಿದ್ದಾರೆ ನೋಡಿ, ಸಖತ್ತಾಗಿದೆ.
ಮೇಡಮ್. ಒಂದು ಟ್ವೆಂಟಿ ಕಲರ್ಸ್ ಮೇಲೆ ಬರುತ್ತೆ ಅದರಲ್ಲಿ,
ಹಾಂ, ಎಲ್ಲ ವೆರೈಟೀಸ್ ಇಟ್ಟಿದ್ದೀರಾ.
All varieties.
so ನೀವೇ ಮ್ಯಾನುಫ್ಯಾಕ್ಚರ್ ಪ್ರೈಸಲ್ಲಿ ಕೊಡ್ತಾ ಇದ್ದೀರಾ.
ಹೌದು ಮೇಡಮ್, ಹೋಲ್ಸೇಲ್ ಮ್ಯಾನುಫ್ಯಾಕ್ಚರಿಂಗ್ ನಮ್ಮದು, ಹೋಲ್ಸೇಲ್ ಪ್ರೈಸು.
ಹ್ಞೂ
ಇದು ಬಂದುಬಿಟ್ಟು ನಿಮಗೆ nine ninety nine, triple nine, only triple nine ನೋಡಿ.
ಹ್ಞೂ ಒಂದು ಸ್ಯಾರಿ ಟ್ರಿಪಲ್ ನೈನ್ಗೆ ಸಿಗ್ತಾ ಇದೆ.
ಒನ್ ಸೈಲ್ ತ್ರಿಬಲ್ ನೈನ್ ಸಿಗ್ತದೆ ನೋಡಿ.
ಓಕೆ, ಫುಲ್ಲಿ ಪ್ರೀಮಿಯಮ್ ಇದೆ friends, complete ಪ್ರೀಮಿಯಂ, ಸೂಪರ್ ಆಗಿದೆ.
ಮೈಸೂರು ಸಿಲ್ಕ್ full colour range ಬರುತ್ತೆ ನೋಡಿ. ಡಿಸೈನ್ ಬಾರ್ಡ್ರ್ ಬೇಕಂದರೆ ಸಣ್ಣ ಬಾರ್ಡ್ರ್, ಚೈನ್ ಬಾರ್ಡ್ರ್ ಬೇಕಾದ್ರೂ ಸಿಗ್ತವೆ ನೋಡಿ. ಬೇರೆ ಬೇರೆ ಬಾರ್ಡ್ರು ತುಂಬ ಡಿಸೈನ್.
ಹ್ಞೂ
ಇನ್ನೂ ದೊಡ್ಡ ಬಾರ್ಡ್ರ್ ಬೇಕಂದರೆ ದೊಡ್ಡ ಬಾರ್ಡ್ರ್ ಸಿಗ್ತವೆ ನೋಡಿ.
ಹ್ಞೂ
ಎಲ್ಲ ಹೋಲ್ಸೇಲ್ ಪ್ರೈಸ್ ನೋಡಿ, ಓನ್ಲಿ ತ್ರಿಬಲ್ ನೈನ್ ನೋಡಿ.
ಓಕೆ ಓಕೆ ಹಾಂ ಹಾಂ ಸೊ ಬೇಕಂದರೆ ಫ್ರೆಂಡ್ಸ್ ಇದನ್ನು ಕೂಡ ಬಂದು ಪರ್ಚೇಸ್.
ಸೆಮಿ ಸಿಲ್ಕ್, ಮೈಸೂರು ಸಿಲ್ಕು ತುಂಬ ಚೆನ್ನಾಗಿರುತ್ತೆ ನೋಡಿ. ಇದು ಸಾಫ್ಟ್ ಸಿಲ್ಕಲ್ಲಿ ಕಂಚಿ ಬುಟ್ಟ, ನಿಮಗೆ ಫುಲ್ ರಿಚ್ ಗ್ರ್ಯಾಂಡ್ ಬರುತ್ತೆ.
ಹ್ಞೂ ಹ್ಞೂ
Thousand two hundred rupees, only thousand two hundred rupees ನೋಡಿ.
thousand two hundred rupees. Okay, super.
Only thousand two hundred with blouse ಬರುತ್ತೆ. ಬ್ಲೌಸು ಕಾಂಟ್ರಾಸ್ಟು, ಪಲ್ಲುನ ಕಾಂಟ್ರಾಸ್ಟ್ ಬರುತ್ತೆ ನಿಮಗೆ. ರಿಚ್ ಪಲ್ಲು ತುಂಬ ಗ್ರ್ಯಾಂಡಾಗಿದೆ.
ಹಾಂ
ಇದರಲ್ಲಿ ಬೇಕಂದರೆ ನಿಮಗೆ ಹದಿನೈದು ಇಪ್ಪತ್ತು ಕಲರ್ ಬರುತ್ತೆ.
ಓಕೆ
ಸಾವಿರದ ಇನ್ನೂರು ರೂಪಾಯಿ ಓನ್ಲಿ ಹೋಲ್ಸೇಲ್ ಪ್ರೈಸ್ ನೋಡಿ.
ಓಕೆ ಸೊ ಫ್ರೆಂಡ್ಸ್ ಬೇಕಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ ತೌಸಂಡ್ ಟೂ ಹಂಡ್ರೆಡ್ ರುಪೀಸ್ಗೆ.
ತುಂಬ ಚೆನ್ನಾಗಿದೆ. ಇನ್ನೂ ಬೇರೆ ಬೇರೆ ಡಿಸೈನ್ಸ್ಗಳು ಬರ್ತಾ ಇರ್ತವೆ.
ತುಂಬ ಚೆನ್ನಾಗಿರುವಂಥದ್ದು ಕಲೆಕ್ಷನ್. ಹಾಂ,
ಸೂಪರಾಗಿದೆ ನೋಡಿ, ಹೋಲ್ಸೇಲ್ ಆಗಿದೆ ನೋಡಿ.
Yes sir.
Full wholesale price, only thousand two hundred rupees. Rich pallu, contrast blouse, contrast pallu, ಸ್ವಲ್ಪ ಗ್ರ್ಯಾಂಡ್ ರಿಚ್ ಪಲ್ಲು ಗ್ರ್ಯಾಂಡಾಗಿ ಬರುತ್ತೆ.
ಹಾಂ ಹಾಂ ಹಾಂ
ತುಂಬ ಚೆನ್ನಾಗಿದೆ ನೋಡಿ. ಇದು ಬೇಕಂದರೆ
okay
thousand five hundred rupees. ಇದರಲ್ಲಿ ನಿಮಗೆ ಕಲರ್ಸು, ಡಿಸೈನ್ಸು ಈ ಥರ ನೋಡಿ.
ಓಕೆ
ಬೆಂಟೆಕ್ಸ್ ಬಾರ್ಡ್ರ್, ಬೆಂಟೆಕ್ಸ್ ಬಾರ್ಡ್ರ್ ಬೇಕಾ ಬೆಂಟೆಕ್ಸ್ ಬಾರ್ಡ್ರ್ ಬರುತ್ತೆ.
ಹ್ಞೂ
ಕಾಶ್ಮೀರಿ ಬುಟ್ಟ ನೋಡಿ,
ಹ್ಞೂ
only thousand five hundred wholesale price.
okay ಓಕೆ ವಾವ್, ಗ್ರ್ಯಾಂಡ್ ಆಗಿದೆ ಸರ್.
ಇದರಲ್ಲಿ ನೋಡಿ ತುಂಬ ಚೆನ್ನಾಗಿರುತ್ತೆ.
ಇದೆಲ್ಲ ಫುಲ್ ಪ್ರೀಮಿಯಮ್ ಆಗಿದೆ, ಸಾಫ್ಟ್ ಆಗಿದೆ.
ಎಲ್ಲ ಒಂದೊಂದು ಡಿಸೈನಲ್ಲಿ ಹದಿನೈದು ಇಪ್ಪತ್ತು ಕಲರ್ ಬರುತ್ತೆ ಬೇಕಂದರೆ ನೋಡಿ.
ಹ್ಞೂ
ಕಲರ್ ರೇಂಜು ಫಸ್ಟ್ ಕ್ಲಾಸಾಗಿ ಬರುತ್ತೆ ನೋಡಿ.
ಹ್ಞೂ ಹ್ಞೂ
ನೋಡಿ ಕಲರ್ಸು ಭಾಳ ಚೆನ್ನಾಗಿದೆ. ಇದರಲ್ಲಿ ಒಂದು ಎಂಟು ಡಿಸೈನ್ ಇದೆ ನೋಡಿ. ಕಲರ್ ರೇಂಜ್ ಸಖತ್ತಾಗಿದೆ. ಕಲರ್ ರೇಂಜ್ ನೋಡಿ,
ಎಸ್, ಹಿಂಗೆ ನೋಡಿದ್ರೇ ಇದು ಗೊತ್ತಾಗೋದು. ಡಬಲ್ ಕಲರ್.
ಡಬಲ್ ಕಲರು, ಇದು contrast colour, half and half border ಬರುತ್ತೆ.
ಹ್ಞೂ ಎಷ್ಟು ಗ್ರ್ಯಾಂಡ್ ಆಗಿದೆ ನೋಡಿ. ಒಂದೂವರೆ ಸಾವಿರ ರೂಪಾಯಿಗೆ ಒಳ್ಳೆ ವರ್ತ್ ಅಂತಲೇ ಹೇಳ್ಬೋದು ಸರ್. ಅದನ್ನು ಕೊಡಿ ಸರ್, ಅದು ಒಳ್ಳೆ ಕಲರು.
ಅದೇ ಒಳ್ಳೆ ಕಲರ್ ನೋಡಿ, ಭಾಳ ಚೆನ್ನಾಗಿದೆ
ಹ್ಞೂ
ನೋಡಿ. ಕ್ರೀಮ್ ಕಲರು Only thousand five hundred rupees ನೋಡಿ.
Okay. So friends, ಬೇಕಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಬರೀ ಒಂದೂವರೆ ಸಾವಿರ ರೂಪಾಯಿಗೆ ಒಳ್ಳೆ ವೆರೈಟಿ.
ಫುಲ್ ಸಾರಿ ಬುಟ್ಟ ಬರುತ್ತೆ, ಆಲ್ ಓವರ್ ಬುಟ್ಟ, ರಿಚ್ ಪಲ್ಲು, ಬ್ಲೌಸ್ ಕಾಂಟ್ರಾಸ್ಟು, ಭಾಳ ಚೆನ್ನಾಗಿದೆ ನೋಡಿ.
ಹಾಂ, ಹೌದು, ಸ್ಯಾರಿ ಬುಟ್ಟ ಬಂದು ಫುಲ್ಲು ಗ್ರ್ಯಾಂಡ್ ಆಗಿದೆ.
ಫುಲ್ ಗ್ರ್ಯಾಂಡಾಗಿ ಕೊಡ್ತೀನಿ ನೋಡಿ. Only thousand five hundred rupees ನೋಡಿ.
ಓಕೆ.
ಬೆಂಟೆಕ್ಸ್ ಬಾರ್ಡರ್ ನೋಡಿ,
ಹಾಂ, ಇದ್ರ ಬೆಲೆ sir?
thousand five hundred rupees.
ಸಾವಿರದ ಐನೂರು. ಓಕೆ.
ಕಾಶ್ಮೀರಿ ಬುಟ್ಟ
ಹ್ಞೂ ಹ್ಞೂ ನೋಡಿ ಎಷ್ಟು ಗ್ರ್ಯಾಂಡ್ ಆಗಿದೆ ಅಂತ.
ನೋಡಿ.
ಬೇಕಂದರೆ ಫ್ರೆಂಡ್ಸ್ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ನೋಡಿ,
ಬರೀ ತೌಸಂಡ್ ಫೈವ್ ಹಂಡ್ರೆಡ್ ರುಪೀಸ್ಗೆ ಬೆಂಟೆಕ್ಸ್ ಬುಟ್ ಬಾರ್ಡರ್ ಇರುವಂಥ ಬುಟ್ಟ ಸ್ಯಾರಿ ಸೂಪರ್ ಆಗಿದೆ.
ಅದು ಮೈಸೂರು ಸಿಲ್ಕ್ ಬರುತ್ತೆ, ಸೆಮಿ ಮೈಸೂರು ಬರುತ್ತೆ ನಿಮಗೆ, ಭಾಳ ಚೆನ್ನಾಗಿದೆ.
ವಾವ್. ಆ್ಯಂಡ್ ಇದು ನೀವು ನೋಡ್ತಾ ಇದ್ರೆ ಅನುಶ್ರೀ ಸ್ಯಾರಿ ಕೂಡ ನಮಗೆ ಇಲ್ಲೇ ಸಿಗುತ್ತೆ.
ಅದು ರಿಟೇಲ್ ಶೋರೂಮ್ಗೆ ಹೋಗೋದ್ರೆ ನಿಮಗೆ ಮೂರು ಸಾವಿರ ನಾಲ್ಕು ಸಾವಿರ ರೇಟ್ ಇರುತ್ತೆ. ನಮ್ಮ ಹತ್ರ ಬರೀ ಒಂದೂವರೆ ಸಾವಿರ, thousand five hundred only wholesale price ನೋಡಿ.
Anushree sari.
ನೋಡಿ, ಓನ್ಲಿ ಹೋಲ್ಸೇಲ್ ಪ್ರೈಸ್,
ಹ್ಞೂ
ಭಾಳ ಚೆನ್ನಾಗಿರುತ್ತೆ ನೋಡಿ. ಕಲರ್ ರೇಂಜು ಹದಿನೈದು ಇಪ್ಪತ್ತು ಕಲರ್ಸ್ ಬರುತ್ತೆ ನಿಮಗೆ ಒಂದೊಂದು ಡಿಸೈನಲ್ಲಿ
ಹ್ಞೂ ಹ್ಞೂ
ನೋಡಿ. ಅಂದರೆ ಬೇಗ ಬೇಗ ಬೇಕಂದರೆ ಬೇಗ ಆನ್ಲೈನ್ ಇದು ಬುಕ್ಕಿಂಗ್ ಮಾಡ್ಬೋದು ಮೇಡಮ್. ಇಲ್ಲ ಅಂದರೆ ಯಾಕಂದರೆ ಡಿಸೈನ್ಗಳು ಚೇಂಜ್ ಆಗ್ತಾ ಇರ್ತವೆ, ಒಂದ್ಸಲಿ ಬಂದಿರೋ ಡಿಸೈನ್ ಇನ್ನೊಂದ್ಸಲಿ ಬರಲ್ಲ ಆ ಥರ.
ಹೌದೌದು, ಬರೋದಿಲ್ಲ, ಕರೆಕ್ಟ್. ಹಾಂ
ಯಾಕಂದರೆ ಇದರಲ್ಲಿ ಚೇಂಜ್ ಆಗ್ತಾ ಇರ್ತವೆ ಆ ಥರ.
ಹ್ಞೂ
ಹೋಲ್ಸೇಲ್ ಮಾರೋರು ಬೇಕಂದ್ರೆ ಮಾರೋರು ತೊಗೋಬೋದು, ಓನ್ಲಿ ಹೋಲ್ಸೇಲ್ ಪ್ರೈಸ್ ನೋಡಿ.
ಓಕೆ ಸರ್, ಸೂಪರ್ ಆಗಿದೆ. ಸೊ ಫ್ರೆಂಡ್ಸ್, ಯಾರಿಗಾರು ಬೇಕಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡಿ.
ನೋಡಿ ಎಷ್ಟು ಕಲರ್ಸ್ ಬುಟ್ಟ ಭಾಳ ಚೆನ್ನಾಗಿರುತ್ತೆ.
ವಾವ್. ಹ್ಞೂ
ನಿಮಗೆ thousand eight hundred rupees.
Thousand eight hundred. Wow.
ಹೌದು, ಪ್ಯೂರ್ ಜಾರ್ಜೆಟ್ ಬುಟ್ಟ ಬರುತ್ತೆ, ಪಲ್ಲು ಗ್ರ್ಯಾಂಡಾಗಿ ಬರುತ್ತೆ, ಈ ಥರ ರಿಚ್ ಪಲ್ಲು ನೋಡಿ.
ಹ್ಞೂ ಹ್ಞೂ
ಸಾವಿರದ ಎಂಟುನೂರು ರೂಪಾಯಿ. ಈ ಥರ ಬ್ಲೌಸ್ ಬುಟ್ಟಿ ಬರುತ್ತೆ ನೋಡಿ, contrast blouse, full sari all ground, rich pallu, rich ಬುಟ್ಟ ಬರುತ್ತೆ.
ಹ್ಞೂ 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 ಹ್ಞೂ
ಇದರಲ್ಲಿ ಒಂದು ಹದಿನೈದು ಕಲರ್ ಸಿಕ್ಕುತ್ತೆ ನಿಮಗೆ ನೋಡಿ.
ಹ್ಞೂ ಇಲ್ಲೇ ಇಡಿ ಸರ್. ಹಾಂ,
Only thousand eight hundred rupees ನೋಡಿ.
ತೌಸಂಡ್ ಏಯ್ಟ್ ಹಂಡ್ರೆಡ್.
ಹೌದು,
ಸೊ ಫ್ರೆಂಡ್ಸ್, ಬೇಕಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಬೋದು.
ಪ್ಯೂರ್ ಜಾರ್ಜೆಟ್ ಇದು,
ಜಾರ್ಜೆಟಲ್ಲಿ ಅಷ್ಟು ಯೂನಿಕ್ ಆಗಿದೆ ಫ್ಯಾಬ್ರಿಕ್ಕು.
ಜಾರ್ಜೆಟ್ ರಿಚ್ ಬುಟ್ಟ
ತೌಸಂಡ್ ಏಯ್ಟ್ ಹಂಡ್ರೆಡ್ ರುಪೀಸ್ಗೆ ಸೂಪರ್ ವರ್ತ್ ಅಂತಲೇ ಹೇಳ್ಬೋದು. ಒಳ್ಳೆ ಕಲೆಕ್ಷನ್ಸು ಇದೆಲ್ಲ, ಉಡುವಾಗಲೇ ಗೊತ್ತಾಗೋದು ಇದ್ರ ಫೀಲು.
ನೋಡಿ, ತುಂಬ ಸಾಫ್ಟ್ ಬರುತ್ತೆ,
ಹ್ಞೂ ಚೆನ್ನಾಗೈತೆ ಸರ್, ಕಲರ್ ಕಾಂಬಿನೇಷನ್ಸೇ ಸೂಪರ್ ಆಗುತ್ತೆ.
ಸೂಪರಾಗಿ ಬರುತ್ತೆ ಕಲರ್ ಕಾಂಬಿನೇಷನ್ ನಿಮಗೆ ನೋಡಿ.
ಹ್ಞೂ
ಎಲ್ಲ ಹೋಲ್ಸೇಲ್ ಪ್ರೈಸ್ ನೋಡಿ.
ಹ್ಞೂ
ನೋಡಿ ಎಷ್ಟು ಕಲರ್ ರೇಂಜ್ ಬರ್ತವೆ, ಸೂಪರಾಗಿದೆ ನೋಡಿ.
ಹ್ಞೂ ಎಸ್, ಪರ್ಫೆಕ್ಟ್. ಯಾರಿಗಾದ್ರೂ ಬೇಕಂದ್ರೆ ಫ್ರೆಂಡ್ಸ್ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಆಮೇಲೆ ಇನ್ನೊಂದು ಡಿಸೈನ್ ಬರುತ್ತೆ ಅದರಲ್ಲಿ ನೋಡಿ, ಇದು ಒಂದು design, same rate thousand eight hundred, design is change ನೋಡಿ.
ಇದೆಷ್ಟು sir? Thousand eight hundred. ಹಾಂ, ಇದು ಕಡ್ಡಿ ಜಾರ್ಜೆಟ್ ಅಂತಾರಲ್ಲ, ಆ ಥರ ಫ್ಯಾಬ್ರಿಕ್.
ಡಿಫ್ರೆಂಟ್ ಡಿಸೈನ್ ಕೇಳ್ತಾರಲ್ಲ, ಹೌದೌದು, ಕಡಿ ಜಾರ್ಜನ್ ತುಂಬ ಚೆನ್ನಾಗಿದೆ ನೋಡಿ.
ಓಕೆ. ವಾವ್, ಈ ಕಲರ್ ಸಖತ್ತಾಗಿದೆ.
ಕಲರ್ ರೇಂಜು
ಹ್ಞೂ
ನೋಡಿ, ಭಾಳ ಚೆನ್ನಾಗಿದೆ ನೋಡಿ. ಪಿಸ್ತಾ ಗ್ರೀನ್
ಸೊ ಫ್ರೆಂಡ್ಸ್, ಇದು ಕೂಡ ಅಷ್ಟೇ ನಿಮಗೆ ತೌಸಂಡ್ ಏಯ್ಟ್ ಹಂಡ್ರೆಡ್ ರುಪೀಸ್ ರೇಂಜಲ್ಲಿ ಈ ಸೀರೆಗಳೆಲ್ಲ ಸಿಕ್ಬಿಡುತ್ತೆ.
ನೋಡಿ
ಬೇಕಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಮಾಡ್ಕೊಳ್ಳಿ. ಈಗ Wedding saris marriage ಪರ್ಪಸ್ಗೆ ಬೇಕಂದರೆ ಗ್ರ್ಯಾಂಡ್ ಆಗಿ ಬೇಕಂದರೆ ಎಲ್ಲ ಮದುವೆಗೆ ಎಲ್ಲ ಉಡ್ತಾರಲ್ಲ ಫಂಕ್ಷನ್ಗೆ ತುಂಬ ಗ್ರ್ಯಾಂಡಾಗಿರುತ್ತೆ ನೋಡಿ.
Silk sari. okay. ಹಾಂ. ಹ್ಞೂ ಹ್ಞೂ
Full grand rich pallu, rich sarees, wedding sarees, blouse pallu contrast ಬರುತ್ತೆ.
ಹ್ಞೂ ಓಕೆ.
ಇದರಲ್ಲಿ ಬೇಕಂದರೆ ನಿಮಗೆ ಕಲರ್ ಏನು ಸಿಕ್ಕತ್ತೆ.
ಹಾಂ,
ಇದು ಬಂದ್ಬಿಟ್ಟು ರೇಟ್ ಬಂದ್ಬಿಟ್ಟು ಎರಡೂವರೆ ಸಾವಿರ ಫುಲ್ ಗ್ರ್ಯಾಂಡಾಗಿ.
ಎರಡೂವರೆ ಸಾವಿರ.
ರಿಟೇಲ್ ಶೋರೂಮ್ಗೆ ಹೋದರೆ ಐದು ಸಾವಿರ ಆರು ಸಾವಿರ ರೇಟ್ ಇರುತ್ತೆ, ನಮ್ಮದೆಲ್ಲ ಎರಡೂವರೆ ಸಾವಿರ ಎಲ್ಲ ಹೋಲ್ಸೇಲ್ ಪ್ರೈಸ್ಗೆ.
ಹ್ಞೂ ಹ್ಞೂ
ಇದರಲ್ಲಿ ಬೇಕಂದರೆ ಕಲರ್ ಏನು ಸಿಗ್ತಾವೆ ನಿಮಗೆ.
ಹ್ಞೂ
ಮತ್ತು ಸಾಫ್ಟಾಗಿ ಬರುತ್ತೆ, ಗ್ರ್ಯಾಂಡಾಗಿ ಬರುತ್ತೆ, ತುಂಬ ಸಾಫ್ಟಾಗಿ ಬರುತ್ತೆ
ಕರೆಕ್ಟಾ.
ನೋಡಿ, ತುಂಬ ಚೆನ್ನಾಗಿರುತ್ತೆ ನೋಡಿ.
ಹ್ಞೂ
ಕಲರ್ ರೇಂಜು ಮತ್ತು ಸುಮಾರು ಡಿಸೈನ್ಗಳು ಬರುತ್ತೆ ಅದರಲ್ಲಿ. ಎಲ್ಲ ಡಿಸೈನ್ ನಾವು ತೆಗ್ದಿಲ್ಲ, ತುಂಬ ಡಿಸೈನ್ ಬರುತ್ತೆ.
ಹ್ಞೂ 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 ಹ್ಞೂ
ಇವಾಗ ಫೋಟೋಲ್ಲಿ ಎಲ್ಲ ಕೊಡೋಕ್ಕಾಗಲ್ಲ, ನಾವು ಸ್ಯಾಂಪಲ್ಗೆ ಕೊಡ್ತಾ ಇದ್ದೀನಲ್ಲ ಹೋಲ್ಸೇಲ್ ಪ್ರೈಸ್ಗೆ ನೋಡಿ.
ಹ್ಞೂ so friends, ಬೇಕಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
Two thousand five hundred rupees only.
ಎರಡೂವರೆ ಸಾವಿರ ರೂಪಾಯಿ.
ಹಾಂ, ಇದನ್ನು ಬೇಕಂದರೆ ಸಮುದ್ರಿಕ ಪಟ್ಟು, ಇದು ಬಂದ್ಬಿಟ್ಟು ಸಮುದ್ರಿಕ ಪಟ್ಟು ವಿತ್ ಮೀನಾ,
ಟಿಶ್ಯೂ ಸಿಲ್ಕ್. ಹಾಂ, ಟಿಶ್ಯೂ ಸಿಲ್ಕ್ ಎಷ್ಟು ಸರ್ ಇದು?
ಇದು ಎರಡೂವರೆ ಸಾವಿರ ಆಗುತ್ತೆ ಮೇಡಮ್, two thousand five hundred rupees ನೋಡಿ.
ಎರಡೂವರೆ. wow, ಅಫೋರ್ಡಬಲ್ ರೇಂಜ್ ಫ್ರೆಂಡ್ಸ್. ನೋಡ್ತಾ ಇದ್ರೆ ಟಿಶ್ಯೂ ಸಿಲ್ಕ್ ಕೊಡ್ತಾ ಇದ್ದಾರೆ.
ತುಂಬ ಚೆನ್ನಾಗಿರುತ್ತೆ, ಸಾಫ್ಟಾಗಿರುತ್ತೆ, ಮೆಟೀರಿಯಲ್ ತುಂಬ ಸಾಫ್ಟ್ ಇದೆ, ಭಾಳ ಚೆನ್ನಾಗಿರುತ್ತೆ ನೋಡಿ.
ಹ್ಞೂ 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 ಹಂಗೆ ಇಡಿ ಸರ್.
ಇದರಲ್ಲಿ ನಿಮಗೆ ಫುಲ್ ಕಲರ್ ರೇಂಜ್ ಸಿಗ್ತವೆ.
ಹಾಂ, ಹೀಗೆ ಇಡಿ, ಹೀಗೆ ಇಡಿ, ಇದ್ರ ಮೇಲೆ ತೋರಿಸಿ.
ಹಾಂ ನೋಡಿ, ಇದರಲ್ಲಿ ಕಲರ್ ಬೇಕಂದರೆ ಒಂದು ಹದಿನೈದು ಇಪ್ಪತ್ತು ಕಲರ್ ಬರುತ್ತೆ.
ಹ್ಞೂ
ಇನ್ನೂ ಬೇಕಂದರೆ ಬೇರೆ ಬೇರೆ ಡಿಸೈನ್ಗಳು ಬರುತ್ತೆ, ತುಂಬ ಚೆನ್ನಾಗಿರುತ್ತೆ. ಸಾಫ್ಟ್ನೆಸ್ಸು ನೋಡಿ,
ಓಕೆ.
ಭಾಳ ಚೆನ್ನಾಗಿರುತ್ತೆ ನೋಡಿ. ಎಷ್ಟು ಬೇಕೋ ನಿಮಗೆ ತೊಗೋಬೋದು.
ಸೊ ಫ್ರೆಂಡ್ಸ್
ಪ್ರೈಸ್ ಎರಡೂವರೆ ಸಾವಿರ, ಟೂ ತೌಸಂಡ್ ನೋಡಿ.
ನೋಡ್ತಾ ಇದ್ರಲ್ಲ.
ಇನ್ನೊಂದು ಡಿಸೈನ್ ಇದರಲ್ಲಿ ಭಾಳ ಡಿಸೈನ್ಗಳು ಬರ್ತವೆ, ಮೀನಾ ಡಿಸೈನು, ಸೆಲ್ಫ್ ಡಿಸೈನು, ತುಂಬ ಡಿಸೈನ್ ಬರುತ್ತೆ ನೋಡಿ.
ಹ್ಞೂ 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 ಸೊ ಫ್ರೆಂಡ್ಸ್, ಯಾರಿಗಾದ್ರು ಬೇಕು ಅಂದರೆ ಟಿಶ್ಯೂ ಸಿಲ್ಕ್ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಸೂಪರ್ ಆಗಿದೆ.
ಅದೇ ಟಿಶ್ಯೂನ ಸಮುದ್ರಿಕ ಪಟ್ಟು ಥರ ತುಂಬ ಚೆನ್ನಾಗಿರುತ್ತೆ ನೋಡಿ.
ಹಾಂ,
ಹೋಲ್ಸೇಲ್ ಪ್ರೈಸ್ ಸಿಗ್ತವೆ ನೋಡಿ ನಿಮಗೆ.
ಓಕೆ. ನೋಡಿ ಎಷ್ಟು ಇದೆ ಅಂತ, ಸಖತ್ ವೆರೈಟಿ. ಬರೀ ಎರಡೂವರೆ ಸಾವಿರ ರೂಪಾಯಿ.
ಇನ್ನೂ ತುಂಬ ವೆರೈಟೀಸ್ ಇರುತ್ತೆ ನಮ್ಮ ಹತ್ರ, ಬೇಜಾನ್ ವೆರೈಟಿ. ಕಸ್ಟಮರ್ ಇಲ್ಲಿ ಬಂದರೆ ನೂರಾರು ವೆರೈಟಿ ಸಿಗ್ತವೆ.
ಹ್ಞೂ okay
ಆ ಥರ wholesale price, only wholesale ಪ್ರೈಸ್ಗೆ ಕೊಡ್ತೀವಿ ಬನ್ನಿ.
Okay sir.
ಹಾಂ.